vijayavani ದಿನಪತ್ರಿಕೆ ಮತ್ತು KLE ತಾಂತ್ರಿಕ ವಿಶ್ವವಿದ್ಯಾಲಯ ಸಹಯೋಗದಲ್ಲಿ ಧಾರವಾಡ ಮಗದುಮ್ಮ ಕಲ್ಯಾಣ ಮಂಟಪದಲ್ಲಿ ನಡೆಯುತ್ತಿರುವ education expo ಯಶಸ್ವಿಯಾಗಿ ನಡೀತಾ ಇದೆ. ಅದರಲ್ಲೂ ವಿಜ್ಞಾನ ವಸ್ತು ಪ್ರದರ್ಶನವಂತೂ ಶಾಲಾ ಮಕ್ಕಳ ಮನಸೆಳೀತಾ ಇದೆ. ಈ ಬಗ್ಗೆ ವರದಿ ಇಲ್ಲಿದೆ ನೋಡಿ.
2 ದಿನಗಳ ಕಾಲ ನಡೆಯುತ್ತಿರುವ ಈ vijayavani ಎಕ್ಸ್ಪೋದಲ್ಲಿ ಸುಮಾರು 35ಕ್ಕೂ ಹೆಚ್ಚು ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳು ಭಾಗಿಯಾಗ್ತಾ ಇದ್ದಾವೆ. ಅವರಿಂದ ವಿದ್ಯಾರ್ಥಿಗಳಿಗೆ ಸಲಹೆ ಸೂಚನೆಗಳನ್ನು ನೀಡಾಗ್ತದೆ. ಜೊತೆಗೆ SLC ನಂತರ, PUC ನಂತರ ಯಾವ ಕೋರ್ಸನ್ನು ಆಯ್ಕೆ ಮಾಡಿಕೊಳ್ಬೇಕು, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ಹೇಗೆ, ಅದನ್ನು ನೆನಪಿಟ್ಕೊಳ್ಳೋದು ಹೇಗೆ, ಈ ರೀತಿ ಹಲವು ವಿಚಾರ ಸಂಕಿರಣಗಳು ಇಲ್ಲಿ ನಡೀತದೆ. ಪ್ರಮುಖವಾಗಿ ವಿದ್ಯಾರ್ಥಿಗಳು ತಮ್ಮ ಭವಿಷ್ಯದಲ್ಲಿರುವ ಗೊಂದಲವನ್ನು ನಿವಾರಿಸುವುದಕ್ಕೇ ಈ ಎಕ್ಸ್ಪೋ ನಡೀತಾ ಇದೆ. ಸುಮಾರು 6,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಭಾಗಿಯಾಗ್ತಾ ಇದ್ದಾರೆ.
ಎಕ್ಸ್ಪೋದಲ್ಲಿ ಶಾಲಾ ವಿದ್ಯಾರ್ಥಿಗಳಿಂದಲೇ ಪ್ರದರ್ಶನದ ವಿವರಣೆ ನೀಡಲಾಗ್ತಿದ್ದು, ಮಕ್ಕಳು ಉತ್ಸಾಹದಲ್ಲಿ ಒಂದೊಂದೇ ವಿಜ್ಞಾನ ಪ್ರದರ್ಶನವನ್ನು ಕಣ್ತುಂಬಿಕೊಳ್ತಾ ಇದ್ದಾರೆ. ವಿವಿಧ ಶಾಲಾ ಕಾಲೇಜುಗಳಿಂದ ವಿದ್ಯಾರ್ಥಿಗಳು ಕಿಕ್ಕಿರಿದು ಹಾಜರಾಗಿ ಈ ಶಿಕ್ಷಣ ಮೇಳದ ಸದುಪಯೋಗ ಪಡೆದುಕೊಳ್ತಾ ಇದ್ದಾರೆ.
ರೀ, ನನ್ನ ಹೆಸರು ಆಶೀಶ್ ಸಾದರ್ ಅಂತ. ನಾ KE board high school Malmatti Dharwad ಒಳಗೆ ಓದಾತೇನೆ. ಇವತ್ತು ನಾವೀಗ 8ನೇ ತರಗತಿ ಒಳಗೆ ಓದ್ಲಿಕತ್ತೇವಿ. ಇನ್ನು 2 ವರ್ಷದಿಂದ ನಮ್ದು 10ನೇ ತಾನು ಮುಗಿತೈತಿ. ಮುಂದೆ ನಾವು PUCಗೆ ಹೋಗ್ತೇವೆ. ಅವಾಗ ನಮಗೆ PUC ಒಳಗೆ ಸೈನ್ಸ್ ಅಥವಾ ಆರ್ಟ್ಸ್ ಅಥವಾ ಕಾಮರ್ಸ್ ಏನು ತಗೊಳ್ಳೋನು ಅಥವಾ ಬೇರೆ ಕಾಂಪಿಟೇಟಿವ್ ಎಕ್ಸಾಮ್ ಕಟ್ಟಿ ನೀಟ್ ಅಥವಾ ಬೇರೆ ಯಾವುದಾದ್ರೂ ಮಾಡು ಅನ್ನುವಂಥ ಭಾಳ ಕನ್ಫ್ಯೂಸನ್ನೇ ಇರ್ತಾವೆ. ಅದ್ರ ಬಗ್ಗೆ ಎಲ್ಲ ನಮಗೆ ಕ್ಲಾರಿಟಿ ಕೊಡಾಕ ಈ vijayavani ಎಕ್ಸ್ಪೋ ಅನ್ನುವಂಥ ಒಂದು ಕಾರ್ಯಕ್ರಮ ನಮಗೆ ಹೆಲ್ಪ್ ಮಾಡತೈತಿ. ಈ 2 ದಿನ ನಡೆಯೋ ಈ ಕಾರ್ಯಕ್ರಮದೊಳಗೆ ನಾವು ಭಾಗವಹಿಸಾತೇವಿ. ನೀವು ನೋಡ್ಬೋದ, ನಮ್ಮ ಫ್ರೆಂಡ್ಸನ್ನು ನಾ ಕರ್ಕೊಂಬಂದೇನಿ. ಹಿಂಗೆ ನಾವು ಇವತ್ತಿಗೆ ಏನಿದೆ ಕಾರ್ಯಕ್ರಮ ನಡಿತೈತಲ್ಲ, ಇದ್ರ ಬಗ್ಗೆ ಎಲ್ಲ ಮಾಹಿತಿ ತಿಳ್ಕೊಂಡ ಮುಂದೆ ನಮ್ಮ ಜೀವನಕ್ಕೆ ಹೆಲ್ಪ್ ಆಗೋಂಗೆ ನಾವು ಇದನ್ನು ನೋಡ್ಕೋತೀವಿ.
vijayavani ಆಶ್ರಯದಲ್ಲಿ ನಡೆಯುತ್ತಿರುವ education ಎಕ್ಸ್ಪೋದಲ್ಲಿ ವಿಜ್ಞಾನ ವಸ್ತು ಪ್ರದರ್ಶನದ ನೋಟವಿತ್ತು. ಜಿಲ್ಲೆಯ 35ಕ್ಕೂ ಹೆಚ್ಚು ಶಿಕ್ಷಣ ಸಂಸ್ಥೆಗಳ ಶಾಲಾ ಕಾಲೇಜು ಮಕ್ಕಳಿಗಾಗಿ ಈ ಪ್ರದರ್ಶನ ಏರ್ಪಡಿಸಲಾಗಿದೆ. ಮಕ್ಕಳಿಗೆ ಮೂಲ ವಿಜ್ಞಾನವನ್ನು ತಿಳಿಸುವುದಕ್ಕಾಗಿ ಪ್ರದರ್ಶನ ಏರ್ಪಡಿಸಲಾಗಿದೆ. ಧಾರವಾಡ ಅಷ್ಟೇ ಅಲ್ಲದೆ ಹೊರ ಜಿಲ್ಲೆಗಳಿಂದಲೂ ಮಕ್ಕಳು ಇಲ್ಲಿಗೆ ಬಂದಿದ್ದು ಜ್ಞಾನವನ್ನು ತಮ್ಮದಾಗಿಸಿಕೊಳ್ಳುತ್ತಿದ್ದಾರೆ.
ಈಗ ನಾವಿರೋದು ಎಕ್ಸ್ಪೋ ಅಲ್ಲಿ ಈ vijayavani ಮತ್ತು KLE technological university collaboration ಇಂದ ನಾವೀಗ ಎಕ್ಸ್ಪೋ ಮಾಡ್ತಿದ್ವಿ. ಎಕ್ಸ್ಪೋ ಮಾಡೋದಕ್ಕೆ ಕಾರಣ ಏನಂತಂದ್ರೆ, ಆಲ್ಮೋಸ್ಟ್ 8, 9, 10th, ಆಮೇಲೆ PUC first year, second year ಸ್ಟೂಡೆಂಟ್ಸಿಗೆ ಜಾಸ್ತಿ ಗೊಂದಲ ಇರುತ್ತೆ. ನಾವು ಇದು 10th ಮುಗಿಸಿದ ಮೇಲೆ ಏನು ಮಾಡಬೇಕು, PU ಆದಮೇಲೆ ಏನು ಮಾಡಬೇಕು, ಡಿಗ್ರಿ ಆದಮೇಲೆ ಏನು ಮಾಡಬೇಕು? ಆಬ್ವಿಯಸ್ಲಿ ಎಲ್ರಿಗೂ, ಪ್ರತಿಯೊಬ್ಬರಿಗೂ, ಅವ್ರ ಸ್ಟೂಡೆಂಟ್ಸಿಗೆ ಆಯಿತು, ಈವನ್ ಪೇರೆಂಟ್ಸಿಗೂ ಇರುತ್ತೆ. ಈಗ ನಮ್ಮ ಮಕ್ಳಿಗೆ ನಾವು ಇಂಜಿನಿಯರಿಂಗ್ ಹಚ್ಚಿದ್ರೆ ಮುಂದೆ ಅವ್ರ ಫ್ಯೂಚರ್ ಹೇಗೆ? ಈಗ ನಮ್ಮಲ್ಲೇ ತಗೊಳ್ಳಿ, BSc and fashion and apparel design ಅನ್ನೋ ಕೋರ್ಸ್ ಇದೆ. ಎಷ್ಟೋ ಜನ ಅನ್ಕೊಂತಾರೆ ಬರೀ ಸ್ಟಿಚಿಂಗ್ ಅನ್ಕೊಂತಾರೆ. ಸ್ಟಿಚಿಂಗ್ ಆ್ಯಕ್ಚುಲಿ ಇರೋದು 5% ಅಷ್ಟೇ ಫ್ಯಾಷನ್ ಆ್ಯಂಡ್ ಅಪರಲ್ ಡಿಸೈನಲ್ಲಿ ಇರೋದು. ನಾವು ಅವರಿಗೆ ಸ್ಕೆಚಿಂಗ್ ಆಗಲಿ, ಇಲ್ಲಸ್ಟ್ರೇಷನ್ಸ್ ಆಗಲಿ, ಗಾರ್ಮೆಂಟ್ ಇಂಡಸ್ಟ್ರಿ ಬಗ್ಗೆ ಆಗಲಿ, ಪ್ರತಿಯೊಂದನ್ನು ನಾವು ಅವ್ರಿಗೆ ಹೇಳ್ಕೊಡ್ತೀವಿ. ಹಾಗೆ ಈಗ diploma in fashion and apparel design ಇದೆ. ಆಮೇಲೆ ಬೇರೆ ಬೇರೆ ಕೋರ್ಸಸ್ ಆಗಲಿ, ಫಾರೆನ್ಸಿಕ್ ಸೈನ್ಸ್ ಆಗಲಿ, ಪ್ರತಿಯೊಂದು ಆಗಲಿ. ಸೊ 10th ಆದಮೇಲೆ ಮಕ್ಕಳು ಇದನ್ನೇ ತೊಗೋಬೋದು. PUC ಒಂದು ಆಪ್ಷನ್ ಆದರೆ ಡಿಪ್ಲೊಮಾನೂ ಒಂದು option. So after PUC engineering, doctorate almost ಇದನ್ನೇ ಅವ್ರ ತಲೆಯಲ್ಲಿ ಇಟ್ಕೊಂಡಿರ್ತಾರೆ. ಬಟ್ ಅದು ಬಿಟ್ಟು ಬೇರೆ ಇನ್ನೂ ಆಪ್ಷನ್ಸ್ ಇದ್ದಾವೆ ಅಂತ ಅನ್ನೋದನ್ನು ನಾವು ಎಕ್ಸ್ಪೋಯಿಂದ ತಿಳ್ಕೊಬೋದು.